ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ಪಾಗಲ್ ಪ್ರೇಮಿಯೊಬ್ಬ ಯುವತಿಯನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವಂತಹ ಘಟನೆ ಶ್ರೀರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು ಗಮನಿಸ್ತಾ ಇದ್ದೀವಿ. ಇದು ಏನು ಮಂತ್ರಿ ಮಾಲ್ ಗಮನಿಸ್ತಾ ಇದೀವಿ. ಇದರ ಹಿಂಭಾಗದಲ್ಲಿರ್ತಕ್ಕಂತಹ ರೈಲ್ವೆ ಟ್ರ್ಯಾಕ್ ಬಳಿಯಲ್ಲಿ ಆ ಯುವತಿಯನ್ನ ಡ್ರ್ಯಾಗರ್ ಮಾದರಿ ಇರ್ತಕ್ಕಂಥ ಒಂದು ಹರಿತವಾದಂತಹ ಆಯುಧದಿಂದ ಆಕೆಯ ಕುತ್ತಿಗೆ ಮತ್ತು ಆಕೆಯ ಮುಖದ ಭಾಗಕ್ಕೆ ಇರಿದು ಕೊಲೆಯನ್ನ ಮಾಡಿರುವಂಥದ್ದು. ಆಕೆ ಬಿ.ಫಾರ್ಮ್ ಓದ್ತಾ ಇದ್ದಂತಹ ವಿದ್ಯಾರ್ಥಿನಿ, 20 ವರ್ಷದ ಯುವತಿ. ಆಕೆ ಏನು ಇದೇ ಏರಿಯಾದಲ್ಲಿ, ಅಂದ್ರೆ ಈ ರೈಲ್ವೆ ಟ್ರ್ಯಾಕ್ನ ನಂತರದಲ್ಲಿ ಇರ್ತಕ್ಕಂಥ ಸ್ವತಂತ್ರ ಪಾಳ್ಯದಲ್ಲಿ ಆಕೆ ವಾಸ ಮಾಡ್ತಾ ಇದ್ಲು. ಸೊ ಅದೇ ಆ ಏರಿಯಾದಲ್ಲೂ ಕೂಡ ಆ ಯುವಕ ಕೂಡ ವಾಸವಿದ್ದ. ಈ ಹಿಂದಿನಿಂದಲೂ ಕೂಡ ಆಕೆಗೆ ಪ್ರೀತಿಸುವಂತೆ ಹಿಂದೆ ಬಿದ್ದು ಹಲವು ಬಾರಿ ಈ ವಿಚಾರಕ್ಕೆ ಗಲಾಟೆಗಳು ಕೂಡ ನಡೆದಿತ್ತು ಮತ್ತು ಇದು ಪೊಲೀಸ್ ಠಾಣೆ ಮೆಟ್ಟಿಲಿಗೂ ಕೂಡ ಹೋಗಿತ್ತು. ಸೊ ಅಲ್ಲಿ ಏನು ಸಂಧಾನವನ್ನ ಮಾಡಿ ಕಳಿಸಲಾಗಿತ್ತು. ಇವತ್ತು ಮಧ್ಯಾಹ್ನ ಕಾಲೇಜು ಮುಗಿಸಿ ಮನೆಗೆ ಬರ್ತಿದ್ದಂತಹ ಯುವತಿಯನ್ನ ಅಡ್ಡಗಟ್ಟಿದ್ದಂತಹ ಆತ ಏನು ಆಕೆಯ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಆಕೆಯ ಕುತ್ತಿಗೆ ಮತ್ತು ಮುಖ ಮತ್ತು ಹೊಟ್ಟೆಯ ಭಾಗಕ್ಕೆ ಚಾಕುವಿನಿಂದ ಇರಿದಿರುವಂಥದ್ದು. ತೀವ್ರ ರಕ್ತಸ್ರಾವ ಆದಂಥ ಹಿನ್ನೆಲೆಯಲ್ಲಿ ಸ್ಥಳದಲ್ಲೇ ಆ ಯುವತಿ ಮೃತಪಟ್ಟಿರುವಂಥದ್ದು. ಆಕೆ ಪ್ರತಿನಿತ್ಯ ಕೂಡ ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ಲು ಅಂತಹ ಮಾಹಿತಿಯನ್ನ ಆತ ಪಡ್ಕೊಂಡಿದ್ದ. ಯಾಕಂದ್ರೆ ಒಂದೇ ಏರಿಯಾದಲ್ಲಿ ಇದ್ದಿದ್ದು, ಇದೇ ರಸ್ತೆಯಲ್ಲಿ ಆಕೆ ಪ್ರತಿನಿತ್ಯ ಏನು ಮೆಟ್ರೋದಲ್ಲಿ ಬಂದು ಈ ಮಾರ್ಗವಾಗಿ ರೈಲ್ವೆ ಹಳಿಯನ್ನು ದಾಟಿ ಇಲ್ಲಿ ಸ್ವತಂತ್ರ ಪಾಳ್ಯದಲ್ಲಿ ಆಕೆಯ ಮನೆ ಇರುವಂಥದ್ದು. ಸೊ ಅಲ್ಲಿಗೆ ತೆರಳೋದನ್ನ ಆತ ಕೂಡ ಪ್ರತಿನಿತ್ಯ ಗಮನಿಸ್ತಾ ಇದ್ದ. ಸೊ ಈ ಸಂದರ್ಭದಲ್ಲಿ ಇವತ್ತು ಅಡ್ಡ ಹಾಕಿದಂತಹ ಯುವಕ ಆಕೆಗೆ ಚಾಕುವಿನಿಂದ ಇರಿದು ಈಗ ಕೊಲೆ ಮಾಡಿರುವಂಥದ್ದು. ಸದ್ಯ ಸ್ಥಳಕ್ಕೆ ಸೋಕೋ ಟೀಮ್ ಮತ್ತು ಶ್ರೀರಾಂಪುರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇರುವಂಥದ್ದು. ಸೊ ಸ್ಥಳದಲ್ಲಿ ಈಗಾಗಲೇ ಚಾಕು ಮತ್ತು ಇಲ್ಲಿ ಎರಚಿರುವಂತಹ ಖಾರದ ಪುಡಿ ಅಥವಾ ಇನ್ನಿತರ ವಸ್ತುಗಳು, ಆತನ ಏರ್ಪೋರ್ಟ್ ಆಗಿರ್ಬೋದು, ಅವೆಲ್ಲವೂ ಕೂಡ ಇಲ್ಲೇ ಇರುವಂಥದ್ದು. ಅವೆಲ್ಲದರ ಮಾದರಿಯನ್ನು ಕೂಡ ಈಗ ಸೋಕೋ ಟೀಮ್ ಕಲೆ ಹಾಕ್ತಾ ಇರುವಂಥದ್ದು. ಸೊ ಈ ಹಿಂದೆ ಕೂಡ ಈತ ಹಲವು ಬಾರಿ ಈ ರೀತಿಯಾದಂಥ ವಾರ್ನಿಂಗ್ ಅನ್ನು ಕೂಡ ಆಕೆಗೆ ಕೊಟ್ಟಿದ್ದ ಅನ್ನುವಂಥ ಮಾಹಿತಿಗಳು ಕೂಡ ಇರುವಂಥದ್ದು. ಒಟ್ಟಾರೆ ಯುವತಿ ಏನು ಆತನ ಒಂದು ಪ್ರೀತಿಯನ್ನು ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ಇವತ್ತು ಅಡ್ಡಗಟ್ಟಿ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ವೈ ಜೊತೆ ವಿಕಾಸ್, TV9 Bengaluru.